ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯೋರು, ಚಪ್ಪಲಿ ಹೊಲೆಯವರು ಎಲ್ಲರೂ ಶ್ರಮಜೀವಿಗಳು. ಹೆಂಗಿತ್ತವ್ರ ಜೀವನ? ಸತ್ಯ ಶುದ್ಧ ಕಾಯಕ. ಫಸ್ಟ್ ಕಾಯಕಕ್ಕ, ಯಾಕಂದ್ರ ಕಾಯ ಶುದ್ಧಿಗಾಗಿ ಕಾಯಕ. ಲಿಂಗವೇ ತಾನಾಗಿ ಲಿಂಗಕ್ಕಾಗಿಯೇ ಮಾಡುವ ಮಂಗಲ ಬದುಕೆ ಕಾಯಕವೆಂದು ಸಂಗನ ಬಸವಣ್ಣ ಪೇಳ್ಯಾನೆ. ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ನಡೆದದ. ಲಿಂಗವಂತನ ಲಿಂಗ ಪೂಜಾ ಪೂಜಾ ಮನ್ಯಾಗ ಅಷ್ಟ ಮುಗಿಯಂಗಿಲ್ಲ ಅದು. ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಏನ್ ಮಾಡ್ತೀಯ ಅದೆಲ್ಲವೂ ಪೂಜಾ. ಅದಕ್ಕ ನೋಡ್ರಿ, ಸತ್ಯ ಶುದ್ಧ ಕಾಯಕ, ನಿತ್ಯ ಲಿಂಗಾರ್ಚನೆ. ಅದಕ್ಕೆ ಲಿಂಗ ಅಂಗವೇ ಭೂಮಿಯಾಗಿ ಶ ಸರ್ಪಭೂಷಣ ಶಿವಯೋಗಗಳು ಬರೀತಾರೆ. ಶರೀರವಂತೆಂಬುವ ಹೊಲವ ಹಸನ ಮಾಡಿ. ಹಂಗ ಒಕ್ಕಲಿಗ ಮುದ್ದಣ್ಣ ಏನಂತಾರ? ಅಂಗವೇ ಭೂಮಿಯಾಗಿ, ಇದನ್ನ ಭೂಮಿ ಮಾಡ್ಕೋಬೇಕು. ಲಿಂಗವೇ ಬೆಳೆಯಾಗಿ. ಲಿಂಗದ ಬೆಳೆ ಎಷ್ಟು ಹೊಲಸಾಗಿ ಬೆಳೆದ ಬೆಳೆ ಬೆಳೆದು ಬಿಟ್ರು ಶರಣರು. ಅಷ್ಟಾವರಣವೇ ಅಂಗವಾಗಿ, ಪಂಚಾಚಾರವೇ ಪ್ರಾಣವಾಗಿ, ಶಟಸ್ಥಲವೇ ಆತ್ಮ ಆಗಿ ಉಳ್ಳವರು ಲಿಂಗವಂತರು. ಇದೆಲ್ಲ ಬೆಳೆ. ಅಷ್ಟಾವರಣದರಿವು ಬಸವಣ್ಣನಿಂದ, ಪಂಚಾಚಾರದಿರವು ಬಸವಣ್ಣನಿಂದ, ಶಟಸ್ಥಲದನುಭಾವ ಬಸವಣ್ಣನಿಂದ, ಅಷ್ಟಾವರಣದರಿವು ಬಸವಣ್ಣನಿಂದ, ಲಿಂಗವಂತ ಧರ್ಮ ಬಸವಣ್ಣನಿಂದ. ಬಸವ ಧರ್ಮ, ಲಿಂಗವಂತ ಧರ್ಮ, ವಚನ ಧರ್ಮ, ವಚನ ಸಂಸ್ಕೃತಿ, ಏನು ಅದ್ಭುತ ಸಂಸ್ಕೃತಿ. ಇದ ಒಂದು ದೊಡ್ಡ ಇಂದ್ರಜಾಲ. ಇದರ ಇದಕ್ಕಿಂತ ಒಂದು ಅದ್ಭುತ ಇಂದ್ರಜಾಲ ನಿಮಗೆ ಎಲ್ಲೂ ಸಿಗಂಗಿಲ್ಲ. ನಿಮ್ಗೆ ಶುಗರ್ ಫ್ಯಾಕ್ಟ್ರಿ ನೋಡ್ರಿ, ಏನ ಅಷ್ಟು ಫ್ಯಾಕ್ಟ್ರಿ ಭಾಳ ಅದಾವ ಇಲ್ಲಿ. Digestive system, blood circulatory system, excretory system, ಒಂದು ರೆಸ್ಪಿರೇಟರಿ ಸಿಸ್ಟಮ್, ಭಾಳ ಕಾಂಪ್ಲಿಕೇಟ್ ಮಷಿನ್ ಇದು. ಗಾಂಧೀಜಿಯವರು ಬರೀತಾರ, human body is the living temple of God. ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲವೇ ಕಯ್ಯ. ಶರಣರಿಗೆ ಗುಡಿ ಗುಂಡಾರಗಳನ್ನ ಶರಣರು ಒಪ್ಪಂಗಿಲ್ಲ. ಹೇಳಿಬಿಟ್ರು ಅವ್ರ ಜಜ್ಮೆಂಟ್. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರೂ ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರೂ ದೇವರಲ್ಲ. ಸೇತು ಬಂದ ರಾಮೇಶ್ವರ, ಕಾಶಿ, ಶ್ರೀಶೈಲ, ಕೇದಾರ, ಗೋಕರ್ಣ ಮೊದಲಾದ ಅಷ್ಟಾಷಷ್ಟಿ ತೀರ್ಥಂಗಳಲ್ಲಿರುವ ದೇವರೂ ದೇವರಲ್ಲ. ಮತ್ತಾವುದು? ತನ್ನ ತಾನಾರೆಂದರೆದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಘ. ಏನು ಅದ್ಭುತ ಇದನ್ನು ಕೊಡ್ತಾರ ಜಜ್ಮೆಂಟ್, ಅದ್ಭುತ. ಇದನ್ನು ನಾವು ಬಸವಾದಿ ಶರಣರ ತತ್ವ ಏನೈತಿಪ್ಪ ಅದನ್ನ ಅದನ್ನ ನೋಡ್ರಿ. ಶರಣರು ಏನ್ ಮಾಡಿಬಿಟ್ರು? ಅಂಗಲಿಂಗ ಸಂಗ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು. ಯಾರ ಯಾರು ಲಿಂಗವಂತ್ರಿ? ಲಿಂಗಾಯತರು ಹೊಟ್ಟೆಲೆ ಹುಟ್ಟಿದೀವತ್ತು ಲಿಂಗವಂತರಲ್ಲ. ಹಣ ಇದ್ದವ ಹಣವಂತ, ಗುಣ ಇದ್ದವ ಗುಣವಂತ. ವಕೀಲರು ಹೊಟ್ಟೆಲೆ ಹುಟ್ಟಿದವ ವಕೀಲನ? ಎಲ್ಲೆಲ್ಲಿ ಬಿ ಕಲ್ತು ಕರಿ ಕೋಟ್ ಹಾಕಿದಾಗ ಕೋರ್ಟ್ನಾಗ ಇದನ್ನ ಮಾಡಿದಾಗ ವಕೀಲ ಅನ್ಸ್ಕೋತಾನ. ಹಂಗ ಲಿಂಗವನ್ನ ಆಯತ ಸ್ವಾಯತ ಸನ್ನಿಹಿತ ಗುರುಗಳಿಂದ ಲಿಂಗವನ್ನ ತಿಳು ಲಿಂಗ ದೀಕ್ಷೆ ಅಂದ್ರೆ ತಿಳುವಳಿಕೆ, ಅದ್ರ ಬಗ್ಗೆ ತಿಳುವಳಿಕೆ. ಸುಮ್ಮನೆ ಹೊಟ್ಟೆ ಮೇಲೆ ರೊಟ್ಟಿ ಕಟ್ಕೊಂಡ್ರೆ ಹೊಟ್ಟೆ ತುಂಬಂಗಿಲ್ಲ. ಬುತ್ತಿ ಕಟ್ಕೊಂಡ್ರೆ ಹಂಗ ಕೊಳ್ಳಾಗ ಸುಮ್ಮನೆ ಲಿಂಗ ಹಾಕೊಂಡ್ರೆ ಲಿಂಗದ ಆನಂದ ಆಗಂಗಿಲ್ಲ. ಅದಕ್ಕ ಲಿಂಗವನ್ನು ತಿಳ್ಕೋಬೇಕು. ಏನು ಅದ್ಭುತ ಬಸವಣ್ಣ. ಏ ಆ ಲಿಂಗ ನೋಡ್ರಿ ಎಷ್ಟು ಚಂದ ಹೇಳ್ತಾರ ಅವರು ಒಂದು ಕಡೆ, ಎನ್ನ ಗಂಡ ಬರಬೇಕೆಂದು. ನಮ್ ಗಂಡ ಯಾರ್ರೀ? ಲಿಂಗಯ್ಯ. ಹೆಣ್ಣಿರ್ಲಿ ಗಂಡಿರ್ಲಿ ನಮಗ ಗಂಡ ಯಾರು? ಲಿಂಗಯ್ಯ. ಗಂಡ ಗಂಡರನ್ನೆಲ್ಲ ಆಳುವ ಜಗದ ಗಂಡ ಚನ್ನ ಮಲ್ಲಿಕಾರ್ಜುನ, ವರ್ಲ್ಡ್ ಚಾಂಪಿಯನ್ ಗಂಡಿವ. ನೋಡ್ರಿ, ಲಿಂಗಾಯತರಿಗೊಂದು ಒಳ್ಳೆ ಮುತ್ತೈದಿತನ ಚಾನ್ಸ್ ಅಂದ್ರೆ ಏನದರ, ವರ್ಲ್ಡ್ ಚಾಂಪಿಯನ್ ಗಂಡನ ಮುಂದೆ ಯಾವಾಗಲೂ ಮುಂದೆ ಹಾಕೊಂಡು ತಿರುಗಾಡುವಂತ ಅದ್ಭುತವಾದಂತ ಸೌಭಾಗ್ಯ ಮುತ್ತೈದೆತನ ಇದು. ಅದಕ್ಕ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಆವ ಪುಣ್ಯವೋ ಲಿಂಗ ಪೂಜಾ ವಿಧಿ ಅನುಭವ ಬಹುದು ನರ ಜನ್ಮಗಳು. ಮಾನವ ಜನ್ಮಕ್ಕೆ ಬಂದ ಲಿಂಗ ಪೂಜೆ ಮಾಡ್ಕೊಳ್ಳುವಂತ ಸೌಭಾಗ್ಯ ಸಿಕ್ಕತ್ತಲ್ಪ, ಎಷ್ಟು ಪುಣ್ಯ ಮಾಡಿರ್ಬೇಕು ನಾನು ಅಂತಾರ.
ನಿಜಗುಣ ಶಿವಯೋಗಿಗಳು ಬಹಳ ದೊಡ್ಡ ಸಾಮ್ರಾಟ್. ಭಾವ ಪುಣ್ಯವು ಲಿಂಗ ಪೂಜಾ ವಿಧಿಯನ್ನು ಭಾವಬಹುದು. ಸಿದ್ದರಾಮೇಶ್ವರ್ ಬರೀತಾರ, ಶಿವ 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 ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ. ಯಾರು ಹೇಳ್ತಾರ್ರಿ? ಹರ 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 ಹರನಾಗಿ ಮುರಹರನ ಭಜಿಸೋ ಮನವೇ. ಲಿಂಗವೇ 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 ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾ ಪೂಜಿಸಿ ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ. ಇಂದ್ರಿಯಗಳ ಜೊತೆಗೆ ಕೂಡಿ ಇದು ಮನಸ್ಸು ಮಂಗಾಗಿರ್ತದ. ನಾವ್ ಹೇಳಂಗಿಲ್ಲ ಇದನ್ನ. ಶಿವಯೋಗಿ ಶರ ಷಣ್ಮುಖ ಶಿವಯೋಗಿಗಳು ಹೇಳ್ತಾರ, ಮನವೆಂಬ ಮರ್ಕಟನು. ಮನಸ್ಸು ಎದಕ್ಕೆ ಹೋಲಿಸ್ತಾರ್ರಿ? ಮರ್ಕಟ ಅಂದ್ರೆ ಏನ್ರಿ? ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಗಳ ಮೇಯುತ್ತ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹು ಎಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನು ಉಳುಹಿಕೊಳ್ಳ ಖಂಡೇಶ್ವರ. ಆದ್ರೆ ಮುಂದೆ ಸಾಧನೆ ಮಾಡ್ಲ ಹಾಯ್ತಾರಂದ್ರ ಲಿಂಗ ಪೂಜೆ ಮಾಡ್ಕೊಂಡ್ರಿ ಅಂತಂದ್ರ ಆ ಮಂಗನಂತ ಮನಸ್ಸು ಲಿಂಗ ಅಕ್ಕದ. ಅದಕ್ಕೆ ಶಿವ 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 ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ. ಭಿನ್ನಲ್ಲ, ಒಳಗದ ನಾವು. ಹರ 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 ಹರನಾಗಿ ಮುರಹರನ ಭಜಿಸೋ ಮನವೇ. ಲಿಂಗವೇ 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 ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾ ಪೂಜಿಸಿ ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ. ಲಿಂಗ ಪೂಜೆ ಮಾಡ್ಕೊಳ್ಳೋದು ಅದಕ್ಕ? ಮನಸ್ಸು ಲಿಂಗ ಆಗ್ಲಾಕ. ಈ ಲಿಂಗ ನಿನ್ನಂಗ ಆಲಿಂಗನವಾಗಲು ನೀ ಲಿಂಗ ನಿನ್ನ ಮೈಲಿಂಗ ಎಂದು ಕೀಲಿಸಿದ ಗುರುವೇ ಕೃಪೆಯ.
ಗುರುಗಳು ಹೇಳಿಬಿಡ್ತಾರ. ಅವಾಗ ಏನಕ್ಕದ? ಇವೆಲ್ಲ ಇಂದ್ರಿಯಗಳೆಲ್ಲ ಡಿವಿನೈಸ್ ಆಕ್ಕವ, ದೈವಿಮಯ ಆಕ್ಕವ. ಮೂಗ ಆಚಾರಲಿಂಗ ಅಕ್ಕದ, ನಾಲಿಗೆ ಗುರುಲಿಂಗ ಅಕ್ಕದ, ಕಣ್ಣ ಶಿವಲಿಂಗ ಅಕ್ಕದ, ಚರ್ಮ ಜಂಗಮಲಿಂಗ ಅಕ್ಕದ. ಇದೆಲ್ಲ ಲಿಂಗದ ಬಳಿ. ಚರ್ಮ ಜಂಗಮಲಿಂಗ ಅಕ್ಕದ, ಕಿವಿ ಪ್ರಸಾದ ಲಿಂಗ ಅಕ್ಕದ, ಮನಸ್ಸು ಮಹಾಲಿಂಗ. ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು. ಎಲ್ಲದಾನ್ರಿ ಶಿವ? ಮನದಾಗ ಅದಾನ. ಮನದೋಳು ಶಿವತಾನು ಮನೆ ಮಾಡಿಕೊಂಡಿಹನು. ಗಂಗಾ ಶಿವಯೋಗ ಮಾಡುವತ್ನ್ಯಾಗ ಬಸವಣ್ಣವ್ರು ಹೇಳ್ತಾರ, ಕಂಗಳ ನೋಟ ಹೃದಯದ ಜ್ಞಾನ, ತೆಲೆನ ಜ್ಞಾನ ಅಲ್ಲ. ಕಂಗಳ ನೋಟ ಹೃದಯದ ಜ್ಞಾನ, ಮನದಲ್ಲಿ ನಾನು ಮಾತಾಡುವೆ. ಹೊರಗೆ ಮಾತಾಡುದಲ್ಲ, ಮನದಲ್ಲಿ ನಾನು ಮಾತಾಡುವೆ. ಜೇನ ಮಳೆಗರೆದವು, ಅಮೃತ ಕಳೆಗಳು ಸುರಿದವು, ಕೂಡಲ ಸಂಗಯ್ಯನೆಂಬ ರಸಸಾಗರದೊಳಗೆ ಆನು ಓಲಾಡುತ್ತಿದ್ದೇನಯ್ಯ. ಕಂಗಳ ನೋಟ ಹೃದಯದ ಜ್ಞಾನ, ಮನದಲ್ಲಿ ನಾನು ಮಾತಾಡುವೆ. ಇದೀಗ ಎಲ್ಲ ನಮ್ಮ ಸರು ಪಂಚಾಕ್ಷರು ಭಾಳ ಚಂದ ನಿಮಗೆಲ್ಲ ಅವರ ಅನುಭವವನ್ನು ಹೇಳಿದ್ರು.